ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಗದಗದಲ್ಲಿ ಮಾಜಿ ಸೈನಿಕರಿಂದ ಸುದ್ದಿಗೋಷ್ಠಿ ಮುಂಬರುವ ಇದೇ ಜುಲೈ ಇಪ್ಪತ್ತಾರರಂದು ಆಚರಿಸಲಾಗುವ ಇಪ್ಪತ್ತೈದನೇ ಕಾರ್ಗಿಲ್ ವಿಜಯೋತ್ಸವದ ರಜತ ಮಹೋತ್ಸವದ ಅಂಗವಾಗಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಗದಗ ಜಿಲ್ಲಾ ಘಟಕದ ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಸಂಘದ ಜಿಲ್ಲಾಧ್ಯಕ್ಷ ಬಸವಲಿಂಗಪ್ಪ ಮುಂಡರಿಗೆ ಇವರು ಸುದ್ದಿಗೋಷ್ಠಿಯ ಮೂಲಕ ತಿಳಿಸಿದರು ಅಂದು ಮೆರವಣಿಗೆಯ ಕಿತ್ತೂರು ಚೆನ್ನಮ್ಮ ಸರ್ಕಲಿನಿಂದ ಪ್ರಾರಂಭವಾಗಿ ಟಾಂಗಾಕೂಟ ಗಾಂಧಿ ಸರ್ಕಲ್ ಮಾರ್ಗವಾಗಿ ಕೆಎಚ್ ಪಾಟೀಲ್ ಸಭಾಭವನದ ಮೇರೆಗೆ ಸಾಗಿ ಎನ್ಸಿಸಿ ಕೆಡಿಟ್ಸ್ ಸ್ಕೌಟ್ ಆ್ಯಂಡ್ ಗೈಡ್ಸ್ ಹಾಗೂ ಕಲಾತಂಡಗಳು ಮಾಜಿ ಸೈನಿಕರು ಹಾಗೂ ವೀರನಾರಿಯರ ತುಕಡಿಗಳೊಂದಿಗೆ ದೇಶಭಕ್ತಿ ಗೀತೆ ಹಾಗೂ ಜೈ ಘೋಷಣೆದೊಂದಿಗೆ ಬೈಕ್ ರ್ಯಾಲಿಯ ಮೂಲಕ ಜನಜಾಗೃತಿಯನ್ನು ಮೂಡಿಸಲಾಗುವುದು ಎಂದು ಬಸವಲಿಂಗಪ್ಪ ಹೇಳಿದರು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಸಂಘಟನಾ ಕಾರ್ಯದರ್ಶಿಗಳು ಸಹ ಕಾರ್ಯದರ್ಶಿಗಳು ಖಜಾಂಚಿಗಳು ಹಾಗೂ ಎಲ್ಲ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಉಪಸ್ಥಿತರಿದ್ದರು ಆಚರಿಸಬೇಕಂತ ರಾಜ್ಯದ ಎಲ್ಲ ಜನತೆಯಲ್ಲಿ ಮನವಿ ಮಾಡಿಕೊಳ್ತಾ ವಂದನೆಗಳನ್ನು ತಿಳಿಸುತ್ತಾ ಈ ದಿವಸ ಇಪ್ಪತ್ತೈದನೇ ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಒಂದು ಇಪ್ಪತ್ತೈದು ವರ್ಷ ಗಸಿ ಗತಿಸಿದ ಹಿನ್ನೆಲೆಯಲ್ಲಿ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸರ್ಕಲ್ನಿಂದ ಹಿಡಿದುಕೊಂಡು ಸಾಗರ್ಕೋಟ್ ಹಾಗೂ ಗಾಂಧಿ ಸರ್ಕಲ್ ಮಾರ್ಗವಾಗಿ ಕೆ ಎಸ್ ಪಾಟೀಲ್ ಸಭಾಭವನದವರಿಗೆ ನಾವು ಜೈ ಮತ್ತು ದೇಶಭಕ್ತಿ ಗೀತೆಗಳೊಂದಿಗೆ ಮತ್ತು ಸಿ ಕೆಡೆಟ್ಸ್ ಹಾಗೂ ಸ್ಕೌಟ್ ಆ್ಯಂಡ್ ಗೈಡ್ಸ್ ಮಕ್ಕಳೊಂದಿಗೆ ನಾವೆಲ್ಲರೂ ಒಂದು ಮೆರವಣಿಗೆಯ ಮೂಲಕ ಈ ಒಂದು ನಮ್ಮ ಭಾರತ ದೇಶಕ್ಕಾಗಿ ಪ್ರಾಣ ತ್ಯಾಗ ಬಲಿದಾನ ಕೊಟ್ಟಂತ ನಮ್ಮ ಸೈನಿಕರಿಗೋಸ್ಕರ ವೀರ ಯೋಧರ ನಮನಗಳನ್ನು ಸಲ್ಲಿಸೋದಕ್ಕೋಸ್ಕರವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪರಮ ಪೂಜ್ಯರು ಹಾಗೂ ಗಣ್ಯಮಾನ್ಯರು ಆಗಮಿಸುತ್ತಿದ್ದಾರೆ ಈ ಒಂದು ಹಿನ್ನೆಲೆಯಲ್ಲಿ ಎಲ್ಲ ನನ್ನ ಗದಗ ಜಿಲ್ಲೆಯ ಎಲ್ಲ ಮತ್ತು ಸಾರ್ವಜನಿಕರಲ್ಲಿ ಮತ್ತು ವಿಶೇಷವಾಗಿ ಮಾಜಿ ಸೈನಿಕರಲ್ಲಿ ಹಾಗೂ ಎಲ್ಲ ವೀರನಾರರಲ್ಲಿ ವಿನಂತಿ ಮಾಡಿಕೊಳ್ಳುವುದೆನೆಂದರೆ ದಿನಾಂಕ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಈ ಒಂದು ಜನಜಾಗೃತಿಯ ದೇಶ ಭಕ್ತಿ ಹಾಗೂ ದೇಶ ಪ್ರೇಮಕ್ಕೋಸ್ಕರವಾಗಿ ಒಂದು ಹಮ್ಮಿಕೊಂಡಂತ ಈ ಜನಜಾಗೃತಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕೊಡಬೇಕೆಂದು ತಾನು ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಯಾಕಂದ್ರೆ ಈ ಕಾರ್ಗಿಲ್ ವಿಜಯೋತ್ಸವ ಅಂತಂದ್ರೆ ನಮ್ಗೆ ನೆನಪಿಗೆ ಬರುವುದು ಚಬ್ಬೀಸ್ ಜುಲೈ ಅಂತಂದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇ ಮೂರರಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಕಾರ್ಗಿಲ್ ಯುದ್ಧ ಯಾಕಂದ್ರೆ ಕಾರ್ಗಿಲ್ ಅಂತಂದ್ರೆ ಈ ಜಮ್ಮು ಕಾಶ್ಮೀರಲ್ಲಿ ಇರ್ತಕ್ಕಂಥ ಕಾರ್ಗಿಲ್ ಜಿಲ್ಲೆ ಈ ಒಂದು ಕಾರ್ಗಿಲ್ ಜಿಲ್ಲೆಯನ್ನು ನಮ್ಮ ಪಾಕಿಸ್ತಾನದವರು ಈ ಒಂದು ಜಿಲ್ಲೆಯನ್ನು ತಮ್ಮ ಹತೋಟಿಗೆ ತೆಗೆದುಕೊಳ್ಳಬೇಕೆಂದು ಸಾಕಷ್ಟು ವರ್ಷಗಳಿಂದ ಅವರು ಅಲ್ಲಿ ನಮ್ಮ ಇಂಡಿಯಾ ಸಂಘರ್ಷಣೆ ಮಾಡ್ತಾ ಇದ್ರು ಭಾರತೀಯ ಸೈನಿಕರ ಜೊತೆಗೆ ಆದ್ರೆ ಯಾವುದೇ ನಮ್ಮ ಭಾರತೀಯ ಸೈನಿಕರು ಅದಕ್ಕೆ ಎಡೆಬೊಡ್ಡದೆ ಶತ್ರುಗಳನ್ನು ಸೆಲೆಬಡಿದು ಇವತ್ತು ದಿವಸ ಕಾರ್ಗಿಲ್ ಅನ್ನು ನಮ್ಮ ದೇಶಕ್ಕಾಗಿ ತಮ್ಮ ಒಂದು ನಾವು ಕಬ್ಜಾ ತೆಗೆದುಕೊಂಡಂತ ಒಂದು ದಿವಸ ಆ ಒಂದು ದಿವಸವನ್ನು ಇವತ್ತಿನ ದಿವಸ ನಾವು ಎಲ್ಲರೂ ಸಂತಸ ಸಂಭ್ರಮದಿಂದ ಆಚರಣೆ ಮಾಡುವಂತ ಇದು ಚಬೀಸ್ ಜುಲೈ ಅಂತ ಒಂದು ಕಾರ್ಗಿಲ್ ವಿಜಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ ಅದಕ್ಕಾಗಿ ಈ ಒಂದು ಕಾರ್ಗಿಲ್ ವಿಜಯೋತ್ಸವ ಕೇವಲ ನಾವು ಹಬ್ಬವನ್ನಾಗಿ ಅಲ್ಲ ಇದು ಸಂತಸ ಸಂಭ್ರಮವನ್ನು ತರುವಂತ ಒಂದು ಹಬ್ಬ ಯಾಕಂದ್ರೆ ಎಲ್ಲರಲ್ಲಿ ಯುವಕರಲ್ಲಿ ಮತ್ತು ಜನರಲ್ಲಿ ಎಲ್ಲ ಸಾರ್ವಜನಿಕರಲ್ಲಿ ಒಂದು ದೇಶ ಪ್ರೇಮ ದೇಶವನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಎಲ್ಲ ನಾವು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ ಇವತ್ತಿನ ದಿವಸ ಮದರ್ಸ್ ಡೇ ಫಾದರ್ಸ್ ಡೇ ಚಿಲ್ಡ್ರನ್ಸ್ ಡೇ ಎಲ್ಲ ಇದೇ ತರನಾಗಿ ಸಾಕಷ್ಟು ದಿನಾಚರಣೆಗಳು ನಾವು ಆಚರಿಸುತ್ತಾ ಬಂದಿದ್ದೇವೆ ಆದ್ರೆ ಯೋಧರ ದಿನಾಚರಣೆ ನಾವು ಮಾಡ್ತಾ ಇಲ್ಲ ಯಾಕಂತಂದ್ರೆ ಯೋಧರ ದಿನಾಚರಣೆ ಮಾಡುವುದರಿಂದ ಎಲ್ಲ ಜನರಲ್ಲಿ ಒಂದು ದೇಶ ಪ್ರೇಮ ದೇಶ ಸೇವಾಭಿಮಾನ ಮತ್ತು ರಾಷ್ಟ್ರೀಯತೆಯನ್ನು ಒಂದು ಪುಟ್ಟಡಗಿಸುವಂತ ಒಂದು ಕಾರ್ಯಕ್ರಮ ಅದಕ್ಕಾಗಿ